Good morning dear students, welcome to Raj Tutorials classes. ಭಾಳಷ್ಟು ಜನ ಸ್ಟೂಡೆಂಟ್ಸ್ ನಂಗೆ ಕೇಳ್ತಿರ್ತಾರ, ಆ ಮೇಡಮ್ ಸಿ ಎ ಮಾಡ್ಬೇಕಂತ ಮಾಡಿದೀವಿ, ಬಟ್ ಸಿ ಎ ಭಾಳ ಲೆಂದಿ ಕೋರ್ಸ್ ಆಗ್ತೈತಿ, ಅದ್ರದ್ದು ಯಾವ್ದಾದ್ರು alternatives ಇದ್ರೆ ಹೇಳ್ರಿ ಮೇಡಮ್ ಅಂತ ಭಾಳಷ್ಟು ಜನ ಕೇಳ್ತಿರ್ತಾರ. ಈ ವಿಡಿಯೋನಲ್ಲಿ six C A alternative courses ಯಾವ್ಯಾವ ಇದಾವ ನೋಡ್ಕೊಳ್ಳೋಣ ಬರ್ರಿ. C F A Chartered Financial Analysis three years course. ಇಲ್ಲಿ ನಿಮಗೆ ಸ್ಯಾಲ್ರಿ ಬಂದ್ಬಿಟ್ಟ up to rupees eighteen lakh per annum, ಅಂದ್ರೆ ಒಂದು ವರ್ಷಕ್ಕೆ ಏಯ್ಟೀನ್ ಲ್ಯಾಕ್ ತನಕ ನೀವು ಎಕ್ಸ್ಪೆಕ್ಟ್ ಮಾಡ್ಬೋದು ಸ್ಯಾಲ್ರಿನ. ಎಲಿಜಿಬಿಲಿಟಿ ಬಂದ್ಬಿಟ್ಟ ನಿಮ್ದು ಗ್ರಾಜುಯೇಷನ್ ಅಂದ್ರೆ ಬಿ ಕಾಮ್ ಸೆಕೆಂಡ್ ಇಯರ್ ಇದ್ದಾಗ ಏನಿರ್ತದಲ್ಲ, ನೀವು ಅವಾಗ ರಿಜಿಸ್ಟ್ರೇಷನ್ ಮಾಡ್ಕೋಬೋದು ಈ ಕೋರ್ಸಿಗೆ. ಅಂದ್ರೆ ಅವಾಗಿಂದ ಆ ಕೋರ್ಸ್ ಸ್ಟಾರ್ಟ್ ಆಗ್ತದೆ ನಿಮ್ಗೆ, second year of graduation. Next ಬಂದ್ಬಿಟ್ಟ ಇ ಎಸ್ ಜಿ, ಇದು ಸಿಕ್ಸ್ ಮಂತ್ಸ್ ಇರ್ತದೆ. ನೀವು ಸ್ಯಾಲ್ರಿ ಬಂದ್ಬಿಟ್ಟ thirteen lakh per annum expect ಮಾಡ್ಬೋದಾ. ಸೊ ಇದ್ರದ್ದು ಎಲಿಜಿಬಿಲಿಟಿ ಬಂದ್ಬಿಟ್ಟ after graduation. A C C A two years ಇರ್ತದೆ ಡ್ಯೂರೇಷನ್. ಸ್ಯಾಲ್ರಿ ಬಂದ್ಬಿಟ್ಟ twelve lakh per annum. So ಇಲ್ಲಿ ನೀವು ಟೆಂತ್ ಆದ ಬಳಕನ ಈ ಕೋರ್ಸನ್ನ ಸ್ಟಾರ್ಟ್ ಮಾಡ್ಬೋದು. ಆಫ್ಟರ್ ಟೆಂತ್ ಆದ ಬಳಕನ ಇಲ್ಲಿ ರಿಜಿಸ್ಟ್ರೇಷನ್ ಮಾಡಿಸಿದ್ರಿ ಅಂದ್ರೆ ಸೊ ಅವಾಗಿಂದ ನಿಮ್ ಕೋರ್ಸ್ ಎಷ್ಟು ಟೂ ಇಯರ್ಸ್ ಅಂದ್ರೆ ಪಿ ಯು ಸಿ ಜೊತೆಗನ ಮುಗಿದು ಬಿಡ್ತದೆ. ಸೊ ಅವಾಗನ ನೀವು ಜಾಬನ್ನು ಜಾಯಿನ್ ಮಾಡ್ಬೋದು. C M A one year course, ನೀವು ಸ್ಯಾಲ್ರಿ ಬಂದ್ಬಿಟ್ಟು up to nine lakh per year expect ಮಾಡ್ಬೋದಾ. ಸೊ ಇದು ಆಫ್ಟರ್ ಟ್ವೆಲ್ತ್ ಬರ್ತದೆ, ಅಂದ್ರೆ ಪಿ ಯು ಸಿ ಆದ ನಂತರ ನೀವು ರಿಜಿಸ್ಟ್ರೇಷನ್ ತಗೋಬೋದು ಸಿ ಎಮ್ ಎಗೆ. F R M Financial Risk Management one year course ಇರ್ತದೆ, up to rupees eight lakh per month ನೀವು ಎಕ್ಸ್ಪೆಕ್ಟ್ ಮಾಡ್ಬೋದು. ಸೊ ಆಫ್ಟರ್ ಟ್ವೆಲ್ತ್ ಈ ಕೋರ್ಸನ್ನು ನೀವು ಜಾಯಿನ್ ಆಗ್ಬೋದು. ಈಗ ಫುಲ್ ಟ್ರೆಂಡಿಂಗ್ ಒಳಗಡೆ ಇರೋದಂದ್ರೆ I B investment banking just six months course ಇರ್ತದೆ, ಫಿಫ್ಟೀನ್ ಲ್ಯಾಕ್ ಪರ್ ಮಂತ್ ತನಕ ನೀವು ಎಕ್ಸ್ಪೆಕ್ಟ್ ಮಾಡ್ಬೋದು. ಇದು ಆಫ್ಟರ್ ಗ್ರಾಜುಯೇಷನ್ ಇರ್ತದೆ. ಸೊ ಇಷ್ಟೆಲ್ಲ ಸಿಕ್ಸ್ ಸಿ ಎ alternatives ಇದಾವ. ನಿಮ್ಗೆ ಸಿ ಎ ಬೇಡ, ಭಾಳ ಲೆಂದಿ ಕೋರ್ಸ್ ಆಗ್ತದೆ ಅಂದ್ರೆ ಸೊ ಇದರಲ್ಲಿ ನೀವು ಯಾವ್ದಾದ್ರು ಕೋರ್ಸ್ ಮಾಡ್ಕೊಂಡ್ರು ನಿಮ್ಗೆ ಒಳ್ಳೆ ಫ್ಯೂಚರ್ ಇರ್ತದೆ ಮತ್ತು ಸ್ಯಾಲ್ರಿನೂ ಚೆನ್ನಾಗಿ ಸಿಗ್ತದೆ. ಮತ್ತೆ ನಿಮ್ಗೆ ಏನಾದರೂ ಡೌಟ್ ಇತ್ತಂದ್ರೆ ನೀವು ಕಮೆಂಟ್ ಬಾಕ್ಸ್ನಲ್ಲಿ ಕಮೆಂಟನ್ನು ಹಾಕ್ರಿ. ಸೊ ಅದ್ರ ಬೇಸ್ ಮೇಲ್ಗಡೆ ನಾನು ವಿಡಿಯೋ ಮಾಡಿ ನೆಕ್ಸ್ಟ್ ವಿಡಿಯೋನಲ್ಲಿ ಹಾಕ್ತೀನಿ. ನಾ ಹಾಕೋ ವಿಡಿಯೋಸ್ ಎಲ್ಲ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡ್ರಿ, ಶೇರ್ ಮಾಡ್ರಿ ಮತ್ತು ಸಬ್ಸ್ಕ್ರೈಬ್ ಮಾಡೋದನ್ನ ಮರ್ಯಾಕ್ ಹೋಗ್ಬೇಡ್ರಿ. ಸಬ್ಸ್ಕ್ರೈಬ್ ಮಾಡೋದ್ರಿಂದ ನೆಕ್ಸ್ಟ್ ನಾ ಎಜುಕೇಷನಲ್ ವಿಡಿಯೋಸ್ ಏನೇನು ಹಾಕ್ತೀನಲ್ಲ, ಅದ ಫಸ್ಟ್ ಪಿ ಯು ಸಿ ಇರ್ಬೋದ, ಬಿ ಕಾಮ್ ಇರ್ಬೋದ, ಬಿ ಬಿ ಎ ಇರ್ಬೋದು, B C A, M Com, M B A, calculation subjects almost ಅಲ್ಲಿ ಎಲ್ಲ ವಿಡಿಯೋಸನ್ನು ಹಾಕಿರ್ತದೆ. ಸೊ ಅದು ನಿಮ್ಗೆ ಹೆಲ್ಪ್ ಆಗ್ತದೆ ನೋಡ್ರಿ. Thank you.